Hey guys, welcome or welcome back to my new vlog. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ನಮ್ಮ ಮಮ್ಮಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Say hi. Hi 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 guys. ಇವತ್ತು ಅಂಗನವಾಡಿಗೆ ಕರ್ಕೊಂಡೋಗಿರೋ ವಿಡಿಯೋ ಎಲ್ಲ ಇವತ್ತಿನ ವಿಡಿಯೋದಲ್ಲಿದೆ. ಸೊ ಮುಂದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ವಿಡಿಯೋ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಹಲೋ ಹಲೋ. ಇದು ಟೈಮ್ ಬಂದು 12 ಗಂಟೆ ಆಗಿತ್ತು. ಆವಾಗ ಎದ್ಬಿಡ್ತಾನೆ. 10 ಗಂಟೆಗೆಲ್ಲ ಮಲ್ಕೊಂಡು 12 ಗಂಟೆಗೆ ಎದ್ಬಿಡ್ತಾನೆ. ಎದ್ಬಿಟ್ಟು ಈ ಥರ ಆಟ ಆಡ್ತಿರ್ತಾನೆ. ಅವ್ನ ವಾಯ್ಸ್ ಹಾಗೆ ಕೇಳಿಸ್ಕೊಳ್ಳಿ. ಈಗ ಸ್ವಲ್ಪ ಮಾತಾಡೋಕ್ಕೆ ಟ್ರೈ ಮಾಡ್ತಾನೆ, ಅಂದರೆ ಚಿಕ್ಕ ಚಿಕ್ಕ ವರ್ಡ್ಸ್ನ ಮಾತಾಡ್ತಾನೆ. ಹಾಗೆ ನೈಟೆಲ್ಲ ಫುಲ್ಲು ಮಳೆ ಬರ್ತಾಯಿತ್ತು. ಹಾಗೆ ಬೆಳಗಿನ ಜಾವ ಕೂಡ ಒಂದು 7:30ವರೆಗೂ ಕೂಡ ಮಳೆ ಬರ್ತಾನೆ ಇತ್ತು. ಅದಕ್ಕೆ ನಾವು ಕೂಡ ತುಂಬ ಲೇಟ್ ಆಗಿತ್ತು ಇವತ್ತು ಎದ್ದೇಳೋದು. ನಾವು ಕೂಡ ಎದ್ದಿದ್ದು ಬಂದು ಇವತ್ತು 8 ಗಂಟೆ ಆಗಿತ್ತು. ಮಳೆನೂ ಕೂಡ 7:30ವರೆಗೂ ಬರ್ತಾನೆ ಇತ್ತು. ಅದಕ್ಕೆ ಲೇಟ್ ಆಗಿತ್ತು ಇವತ್ತು ಎದ್ದೇಳೋದು ಕೂಡ. ಎದ್ದು ಟಿಫನ್ ಎಲ್ಲ ಮಾಡಿಕೊಂಡು ಪಾಪುಗೂ ಕೂಡ ಟಿಫನ್ ಎಲ್ಲ ಮಾಡಿಸ್ಬೇಕಲ್ಲ, ಸೊ ಹಾಗೆ ಎದ್ದು ಒಂದು 12 ಆಗೋಯ್ತು ಇವತ್ತು. ಟಿಫನ್ ಎಲ್ಲ ಮಾಡಿಕೊಂಡು ಪಾಪುಗೆಲ್ಲ ಊಟ ಮಾಡಿಸೋ ಅಷ್ಟರಲ್ಲಿ. ಆಮೇಲೆ ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಆಯಿತು. ಆಮೇಲೆ ಅವನ್ನ ಅಂಗನವಾಡಿ ಕೂಡ ಕರ್ಕೊಂಡು ಹೋಗ್ಬೇಕಾಗಿತ್ತು. ಏನಕ್ಕೆ ಅಂದರೆ ಹೈಟು ಮತ್ತು ವೆಯ್ಟ್ ಎಲ್ಲ ಚೆಕ್ ಮಾಡಿಸೋಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು. ಅದಕ್ಕೆ ಇವತ್ತು ಪಾಪುನ ಅಂಗನವಾಡಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಫಸ್ಟ್ ಟೈಮ್ ಅಂಗನವಾಡಿ ಕರ್ಕೊಂಡು ಹೋಗ್ತಾ ಇರೋದು ಶ್ರೇಯನ್ನ. ಈಗ ಬಂದು ನಾವು ಇದೇ ನಮ್ಮೂರಲ್ಲಿರುವಂಥ ಅಂಗನವಾಡಿ.
ಹುಡುಗರು ಗೊತ್ತಾಗಿಲ್ಲ ಕಣವ. ಇಲ್ಲಿ ಇತ್ತ ಸಾನ ತೂಕ ಹಾಕ್ಸಿದ್ದ ಹೆಂಗೋ ಎಲ್ಲನ?
ಹಾಕ್ಸಿದ್ವಿ, 9 ಕೆಜಿ ಆಗಿಲ್ಲ.
9 ಕೆಜಿ ಇದೆಯಾ? ಬಿಡ್ಗೆಟ್ಬಿಟ್ಟಿಯಾ ಆಮೇಲಿಂದ.
ಹಾಂ, ಬಿಡು.
ಏನು ಹೆದರ್ಕೊಂತ?
ಏನು ಹೇಳ್ತೀನಾ? ನಿಮ್ಮಮ್ಮ ಮಾಡ್ತಿದ್ದ.
ಬಿಡ, ಕೈ ಬಿಡು, ಕೈ ಬಿಡು, ಬಿಡ ಕೈ, ಏನಾಗಲ್ಲ.
ಕೈ ಬಿಡಪ್ಪ, ಕೈ ಬಿಡು, ಏನಾಗಲ್ಲ. 9 ಕೆಜಿ ಅಂತ ಕರೆಕ್ಟಾಗಿ. 9 ಕೆಜಿ ಇಟ್ಕೊಂಡ ಕಾಜ ಇಟ್ಕೊಂಡೆ ಅವನಿಗೆ.
ಹ್ಞೂ.
ನೋಡ್ಬಿಡ,
ಇಲ್ಲಿ ಶ್ರೇಯನ್,
ಆಗಲ್ಲ. ಯಾರು ಅಲ್ಲಿ?
ಇಲ್ಲಿ ಮೇಲ್ ನೋಡು, ಫ್ಯಾನ್ ನೋಡು, ಫ್ಯಾನ್ ನೋಡು, ಫ್ಯಾನ್ ಫ್ಯಾನ್, ಇಲ್ಲಿ ಫ್ಯಾನ್.
ನೋಡಿ, ಈಗ ಹೈಟ್ನ ಕೂಡ ಚೆಕ್ ಮಾಡಿದ್ರು. ಹೈಟ್ ಮತ್ತು ವೆಯ್ಟ್ನ ಕೂಡ ಚೆಕ್ ಮಾಡಿ ಹಾಗೆ ಫುಡ್ನು
ಯಾಕವ ಯೂಟ್ಯೂಬು?
ಕೂಡ ಕೊಡ್ತಾರೆ. ಅದರಲ್ಲಿ ಫುಡ್ಡಲ್ಲಿ ಪುಷ್ಟಿ
ನಂದು ಯೂಟ್ಯೂಬ್ ಚಾನಲ್ ಐತೆ.
ಹಾಂ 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 ಗೊತ್ತು, ಒಂದೇ ಒಂದು ಸತಿ ನೋಡಿದ್ದೆ.
ಅಂತ ಒಂದು ಫುಡ್ನ ಕೊಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ, ನಾವು ಕೂಡ ತಿನ್ಬೋದು.
ನಿಮ್ಮ ಯಜಮಾನೇ ಕಳಿಸಿದ್ದು, ಸಿದ್ದರಾಮಣ್ಣ, ಸಿದ್ದರಾಮನ್ ಕಳಿಸಿದ.
ಅದರಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ,
ಇದು ಬೇರೆ ಕೋಳಿ ಸತ್ತೈತಿದು.
ನಮಗಂತೂ ಇಷ್ಟ ಆಗುತ್ತೆ. ಪುಷ್ಟಿ ಅನ್ನೋದು ಒಂದು ಫುಡ್ ಮಾತ್ರ ಇಷ್ಟಪಟ್ಟು ತಿಂತೀವಿ ನಾವು.
ಏನು ಬೇಡ ಬಿಡ, ಏನು ತಿಂಡಿಯ? ಏನು ತಿಂದೆ?
ಸರಿ ತಿನ್ನಿ.
ತರಟೆ ಮಾಡ್ತಾನ?
ನೋಡಿ, ಫುಡ್ಡೆಲ್ಲ ಏನೇನು ಫುಡ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಫುಡ್ನ ಕೂಡ ಕೊಡ್ತಾಯಿದ್ರು. ಕೊಟ್ಟಿದ್ದಾದಮೇಲೆ ಇಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ಈವ್ನಿಂಗ್ ಲಾಗ್ನ ಕಂಟಿನ್ಯೂ ಮಾಡಿದೆ.
ಐತಲ್ಲ, ಆಯ್ತಾ? ಐತೆ.
ಈವ್ನಿಂಗು ಹಾಗೆ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡ್ತಾಯಿದ್ವಿ.
ಯಾರು?
ಯಾರೋ ಏನೋ ಮಾತಾಡ್ತಾರೆ ಅಂತ ಹೇಳಿ ತಲೆ ಕೆಡಿಸ್ಕೋಬಾರ್ದು. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ನನಗೆ ಮನೆ ಕೆಲಸದಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲ ಕೆಲಸನೂ ಕೂಡ ಮಾಡಿಕೊಡ್ತಾರೆ. ಯಾರಾದರೂ ಏನಾದರೂ ಮಾತಾಡ್ಕೊಳ್ಳಿ, ನಾನಂತೂ ತಲೆ ಕೆಡಿಸ್ಕೊಳಲ್ಲ. ನಮ್ಮನೆ ಕೆಲಸ ನಾವೇ ಮಾಡಬೇಕು ತಾನೇ, ಮಾಡಿದ್ರೆ ತಾನೇ ಕೆಲಸ ಆಗೋದು. ಸೊ ಯಾರಾದರೂ ಮಾತಾಡ್ಕೊಳ್ಳಿ, ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ. ಹಾಗೆ ಫೈನಲಿ ಬಜ್ಜಿ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸಿದ್ದಾಯಿತು. ಈ ವಿಡಿಯೋ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮಗೇನಾದರೂ ತಿಳಿಸ್ಬೇಕು ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಅಂತೂ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching.